ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಇವತ್ತು ನಮ್ಮ ಹೊಲದಲ್ಲಿ ಮದ್ದನ್ನು ಸಿಂಪರಣೆ ಮಾಡ್ತಾ ಇದ್ದೀವಿ. ಸೊ ಯಾವ ಮದ್ದು ಮತ್ತು ಯಾವ ಕಾರಣಕ್ಕೋಸ್ಕರ ಈ ಮದ್ದನ್ನು ಸಿಂಪರಣೆ ಮಾಡ್ತಾ ಇದ್ದೀವಿ ಅಂತ ತಿಳಿಸ್ಕೊಡ್ತೇನೆ. ಅದ್ರ ಜೊತೆನೇ ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲೂ ಕೂಡ ಮೆಣಸಿನಕಾಯಿ ಮಾರ್ಕೆಟ್ ನಡೆದಿರುತ್ತೆ. ಸೊ ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆಗಿದೆ ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಓಕೆ, ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಸೊ ಮೊದಲನೇದಾಗಿ ನೀವು ಇಲ್ಲಿ ನೋಡ್ತಾ ಇದ್ರಿ ಅನಾಬಿ ಅನ್ನೋಂಥ ಒಂದು ಫರ್ಟಿಲೈಸರ್ ಅಂದರೆ ಇನ್ಸೆಕ್ಟಿಸೈಡ್ನ ಇವತ್ತು ಸಿಂಪರಣೆ ಮಾಡ್ತಾ ಇದೀವಿ ಅನಾಬಿಯ. ಅದ್ರ ಜೊತೆನೆ ಗ್ರೇಸಿಯಾ. ಸೊ ಗ್ರೇಸಿಯಾನ ಎಲ್ಲರೂ ಕೇಳಿರ್ತಾರೆ. ಸೊ ಗ್ರೇಸಿಯಾ ಜೊತೆಗೆ ಈ ಅನಾಬಿ ಬಂದ್ಬಿಟ್ಟು ಕಾಂಬಿನೇಷನಲ್ಲಿ ನಾವು ಇವತ್ತು ಸಿಂಪರಣೆ ಮಾಡ್ತಾ ಇದೀವಿ. ಗ್ರೇಸಿಯಾ ಮತ್ತು ಅನಾಬಿ ಎರಡು ಕಾಂಬಿನೇಷನ್. ಸೊ ಈ ಗ್ರೇಸಿಯಾ ಬಂದ್ಬಿಟ್ಟು ಏನು ಕೆಲಸ ಮಾಡುತ್ತಪ್ಪ ಅಂದ್ರೆ, ನೀವು ನೋಡ್ತಾ ಇರ್ಬೋದು, ಹುಳ ಚಿಗುರು ಮುದ್ರ ಅಂತೇಳಿ ಎಲ್ಲರೂ ನಾವು ಸಿಂಪರಣೆ ಮಾಡ್ತೀವಿ. ಹುಳ ಚಿಗುರು ಮುದ್ರ ಅಂದರೆ ಆ ಎಲೆ ತಿಂತಕ್ಕಂಥ ಹುಳ ಆಗಿರ್ಬೋದು, ಮತ್ತು ಕಾಪನ್ನು ತಿಂತಕ್ಕಂಥ ಹುಳ ಆಗಿರ್ಬೋದು, ಅಂದರೆ ಬಿಳಿ ದೋಮಗಳು, ಹಸಿರು ದೋಮಗಳು ಇವೇನಿರ್ತಾವಲ್ಲ ಇವ್ರನ್ನೆಲ್ಲ ಹುಟ್ರನ್ನ ನಿರ್ಮೂಲನೆ ಮಾಡೋದ್ರ ಜೊತೆಗೆ ಗಿಡದ ಆ ಬೆಳವಣಿಗೆಗೆ ಅತ್ಯಮೂಲ್ಯವಾಗಿ ಕೆಲಸ ಮಾಡ್ತಕ್ಕಂಥದ್ದು ಈ ಗ್ರೇಸಿಯಾ, ಓಕೆನಾ? ಸೊ ಅದ್ರ ಜೊತೆ ನಾವು ಅನವಿಯ ಒಂದು ಕಾಂಬಿನೇಷನ್ ಆಗಿ ಸಿಂಪರಣೆ ಮಾಡ್ತಾ ಇದೀವಿ. ಅದು ಕೂಡ ವೈಟ್ ಫ್ಲೇನ ಅಂದರೆ ಬಿಳಿ ದೋಮಗಳೇನಿರುತ್ತಲ್ಲ ಅವ್ರನ್ನ ನಿರ್ಮೂಲನೆ ಮಾಡುತ್ತೆ ಚೆನ್ನಾಗಿ ಅನವಿ. ಸೊ ಅದೇ ಕಾರಣಕ್ಕೋಸ್ಕರ ನಾವು ಎರಡನ್ನ ಇವತ್ತು ಸಿಂಪರಣೆ ಮಾಡ್ತಾ ಇದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಇವು ನಾವು ಹೋದ್ ಸರಿ ನೀವು ಗ್ರೇಸಿಯಾ ಮತ್ತು ಅನಬಿಯ ಬಂದ್ಬಿಟ್ಟು ಡಬ್ಬಿ ಬಿತ್ತಿದ್ವಲ್ಲ, ಅದಕ್ಕೂ ಸಿಂಪರಣೆ ಮಾಡಿದ್ವಿ. ಇವತ್ತು ನಾವೇನು ಮಾಡ್ತಾ ಇದೀವಿ, 5531ಗೆ ಹೊಡೆದಿದ್ದಿಲ್ಲ 4 ಎಕರೆಗೆ ಗ್ರೇಸಿಯಾ ಮತ್ತು ಅನಬಿ, ಅವಕ್ಕೆ ನಾವು ಸಿಂಪರಣೆ ಮಾಡ್ತಾ ಇದೀವಿ, ಓಕೆನಾ? ಇನ್ನು ಎರಡನೇದಾಗಿ ಬಂದ್ಬಿಟ್ಟು ಇವತ್ತಿನ ಬ್ಯಾಡಗಿ ಮಾರ್ಕೆಟಲ್ಲಿ ಯಾವ ರೀತಿ ಮಾರ್ಕೆಟ್ ನಡೆದಿದೆ ಅಂತ ತಿಳಿಸ್ಕೊಡ್ತೇನೆ. ಸೊ ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲಿ 2043 ಸಿಜೆಂಟಾ ಬಂದ್ಬಿಟ್ಟು 10,000ದಿಂದ 13,000ದವರೆಗೂ ಮಾರಾಟ ಆಗಿದ್ದಾವೆ 2043. ಇನ್ನು ಅದೇ 2043 ಡಿಲಿಕ್ಸ್ ಕಾಯಿ ಬಂದ್ಬಿಟ್ಟು 14,000ದಿಂದ 16,000 ಮಾರಾಟ ಆಗಿದ್ದಾವೆ. ಡಿಲಿಕ್ಸ್ 14,000ದಿಂದ 16,000ದವರೆಗೂ ಮಾರಾಟ ಆಗಿದ್ದಾವೆ 2043, ಓಕೆ. ಇನ್ನು 5531 5531 10ರಿಂದ 12,000 ಮಾರಾಟ ಆಗಿದ್ದಾವೆ. ಕೆಲವೊಂದು ಲಾಟ್ ಬಂದ್ಬಿಟ್ಟು 13,500 ಕೂಡ ಮಾರಾಟ ಆಗಿದ್ದಾವೆ. 5531 ಸೀಡ್ಸು 13,500 ಹೈಯೆಸ್ಟ್ ರೇಟ್ ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲಿ. ಇನ್ನು ಡಬ್ಬಿ ಮೀಡಿಯಂ ಬೆಸ್ಟ್, ಈ ಡಬ್ಬಿ ಮೀಡಿಯಂ ಬೆಸ್ಟ್ ಬಂದ್ಬಿಟ್ಟು 15,000ದಿಂದ 18,000ದವರೆಗೂ ಮಾರಾಟ ಆಗಿದ್ದಾವೆ ಡಬ್ಬಿ ಮೀಡಿಯಂ ಬೆಸ್ಟು. ಇನ್ನು ಆ ಡಬ್ಬಿ ಡಿಲಿಕ್ಸ್ ಕಾಯಿ ನೋಡೋದಾದ್ರೆ 21ರಿಂದ 23,000ದವರೆಗೂ ಮಾರಾಟ ಆಗಿದೆ. ಡಬ್ಬಿ ಡಿಲಿಕ್ಸ್ 21ರಿಂದ 23,000 ಮಾರಾಟ ಆಗಿದೆ. ಇನ್ನು ಅದೇ ರೀತಿ ನೋಡೋದಾದ್ರೆ ಕಡ್ಡಿ ಬೆಸ್ಟ್ ಬಂದ್ಬಿಟ್ಟು 13ರಿಂದ 17,000 ಮಾರಾಟ ಆಗಿದೆ. ಇನ್ನು ಕಡ್ಡಿ ಡಿಲಿಕ್ಸ್ ಕಾಯಿ ಬಂದ್ಬಿಟ್ಟು 21ರಿಂದ 23,000 ಮಾರಾಟ ಆಗಿದೆ. ಓಕೆ, ಕಡ್ಡಿ ಡಿಲಿಕ್ಸು 21ರಿಂದ 23,000 ಮಾರಾಟ ಆಗಿದೆ. ಕಡ್ಡಿ ಮೀಡಿಯಂ ಬೆಸ್ಟ್ ಬಂದ್ಬಿಟ್ಟು 13ರಿಂದ 17,000 ಮಾರಾಟ ಆಗಿದೆ, ಓಕೆನಾ? ಇನ್ನು DD ಕಾಯಿ ನೋಡೋದಂದ್ರೆ 13ರಿಂದ 14,000 ಮಾರಾಟ ಆಗಿದೆ. DD 13ರಿಂದ 14,000 ಎಲ್ಲ ಮಾರಾಟ ಆಗಿದೆ.
ಅದ್ರ ಜೊತೆನೇ ನಾವು ಇವತ್ತು ಮೂರನೇದಾಗಿ ಏನಪ್ಪ ಅಂದರೆ ಇಲ್ಲಿ ನೀವು ಇಲ್ಲಿ ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಇದಕ್ಕೆ ಪೆಗಾಸಸ್ಸು ಮತ್ತು ಇಸೆಬಿಯನ್ನು ಸಿಂಪಡಣೆ ಮಾಡಿದ್ವಿ. ಹೋದ್ ಸರಿ ನಾವು ಉಲ್ಟಾ ಅಂದರೆ 4 ಎಕರೆಗೆ ಪೆಗಾಸಸ್ಸು ಇಸೆಬಿಯನ್ನು ಸಿಂಪಡಣೆ ಮಾಡಿದ್ವಿ, 2 ಎಕರೆಗೆ ಗ್ರೇಸಿಯಾ ಅನಬಿ ಸಿಂಪಡಣೆ ಮಾಡಿದ್ವಿ. ಇವಾಗ ಉಲ್ಟಾ ಮಾಡ್ತೀವಿ, 4 ಎಕರೆಗೆ ಗ್ರೇಸಿಯಾ ಅನಬಿ ಮಾಡಿದ್ವಿ, ಈಗ ಪೆಗಾಸಸ್ಸು ಮತ್ತು ಇಸೆಬಿಯನ್ನು ಡಬ್ಬಿಗೆ ಬಿತ್ತಿರೋದಕ್ಕೆ ಮಾಡಿದ್ವಿ. ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.